ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ವಿಠಲಪುರ ಗ್ರಾಮದ ದಲಿತ ಯುವತಿ ಮರಿಯಮ್ಮನ ಹತ್ಯೆ ಖಂಡಿಸಿ ಸಾಮಾಜಿಕ ಸಮಾನತೆಗಾಗಿ ಅಸ್ಪೃಶ್ಯ ನಿರ್ಮೂಲನೆ ಹೋರಾಟ ಸಮಿತಿ ಹಾಗೂ ದಲಿತ ದಮನಿತರ ದೌರ್ಜನ್ಯಗಳ ವಿರೋಧಿ ಹೋರಾಟ ಸಮಿತಿಯಿಂದ ಆರೋಪಿಗಳ ಬಂಧನಕ್ಕೆ ಆಗ್ರಹಿಸಿ ಮತ್ತು ಯುವತಿಯ ಕುಟುಂಬಕ್ಕೆ ಸೂಕ್ತ ರಕ್ಷಣೆಗೆ ಒತ್ತಾಯಿಸಿ ಇಂದು ವಿಠಲಾಪುರ ಗ್ರಾಮದಿಂದ ಗಂಗಾವತಿವರೆಗೆ ಬೃಹತ್ ಕಾಲ್ನಡಿಗೆ ಜಾಥಾ ಹಮ್ಮಿಕೊಂಡಿದ್ದರು. ಗಂಗಾವತಿ ನಗರಕ್ಕೆ ಆಗಮಿಸಿದ ಪ್ರತಿಭಟನೆ ಜಾಥಾವು ಪೊಲೀಸ್ ಠಾಣೆಯ ಮುಂದೆ ಆಗಮಿಸಿ ಗಂಗಾವತಿ ತಹಶೀಲ್ದಾರ್ you Nagaraj, DYSP Siddalingappa Gowda Patil ಅವರಿಗೆ ಮನವಿ ಸಲ್ಲಿಸಿದರು. ನಂತರ ಪ್ರತಿಭಟನೆ ನಿರತರು ಮಾತನಾಡಿ, ಕೊಪ್ಪಳ ಜಿಲ್ಲೆಯಾದ್ಯಂತ ದಲಿತರ ಮೇಲೆ ದೌರ್ಜನ್ಯ ಹೆಚ್ಚುತ್ತಿದ್ದು, ಕೊಪ್ಪಳ ತಾಲೂಕಿನ ಹಾಲವರ್ತಿ ಮತ್ತು ಬರಗೂರು, ಗಂಗಾವತಿ ಸಮೀಪದ ವಿಠಲಾಪುರ, ಯಲಬುರ್ಗಾ ತಾಲೂಕಿನ ಸಂಗನಾಳ ಮತ್ತು ಬೋಚನಹಳ್ಳಿ ಗ್ರಾಮದ ದಲಿತರ ಮೇಲೆ ಹಲ್ಲೆ ಮತ್ತು ಇತ್ಯಾದಿ ಘಟನೆಗಳು ಜೀವಂತ ಸಾಕ್ಷಿಯಾಗಿವೆ ಎಂದರು.
ಇದು ಇವತ್ತು ಮೊದಲಲ್ಲ, ಸುಮಾರು ವರ್ಷಗಳಿಂದ ಈ ಜಿಲ್ಲೆಯಲ್ಲಿ, ಈ ತಾಲೂಕುಗಳಲ್ಲಿ, ಗಂಗಾವತಿ ತಾಲೂಕಿನಲ್ಲಿ, ಕಾರಟಗಿ ತಾಲೂಕಿನಲ್ಲಿ, ಕನಕಗಿರಿ ತಾಲೂಕಿನಲ್ಲಿ, ಸುತ್ತಮುತ್ತಲ ಎಲ್ಲ ಈ ಜಿಲ್ಲೆಯ ಒಳಗೊಂಡಂಗ ಆ ಎಲ್ಲಾ ತಾಲೂಕುಗಳಲ್ಲಿ ಅಸ್ಪೃಶ್ಯತೆ ಇರಲಾರದ ಊರುಗಳೇ ಇಲ್ಲ, ಕೊಲೆ ಅತ್ಯಾಚಾರ ಆಗಲಾರದ ಊರುಗಳಿಲ್ಲ ಅಂತೇಳಿ ನನಗೆ ಅನ್ನಿಸ್ತದ. ಆಗಲೇ ಈ ಹಿಂದೆ ಕಾರಟಗಿ ಉಳಿದವರಾಗ ಅಥವಾ ಎಲ್ಲೋ ಒಂದ್ ಕಡೆ ಗಲಾಟೆ ಆದಾಗ ನಾವು DC ಜೊತೆಗೆ, SP ಜೊತೆಗೆ ನೇರವಾಗಿ ಮಾತಾಡಿದ್ವಿ. ನಿಮ್ಮಲ್ಲಿ ಗಟ್ಸಿದ್ರೆ, ನಿಮ್ಮಲ್ಲಿ ಪ್ರಾಮಾಣಿಕತೆ, ದಕ್ಷತೆ ಇದ್ರೆ ಅಸ್ಪೃಶ್ಯತೆ ಇರಕ್ಕೆ ಸಾಧ್ಯನೇ ಇಲ್ಲ. ನಿಮಗೆ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಆಫೀಸರ್ ಅಂತೇಳಿ ಒಬ್ಬ DYSP ನೇಮಕ ಮಾಡ್ಯಾರ. ಅವ್ರ ಉದ್ದೇಶ ಬೇರೆ ಏನೇ ಇಲ್ಲ. ಅವ್ರ ಉದ್ದೇಶ ಅಸ್ಪೃಶ್ಯತೆಯನ್ನ ಸಂಪೂರ್ಣ ನಾಶ ಮಾಡಬೇಕು. ಅಸ್ಪೃಶ್ಯರಿಗೆ ಏನಾದ್ರು ದೌರ್ಜನ್ಯ ದಬ್ಬಾಳಿಕೆಗಳು ನಡೆದಿದ್ರೆ, ಅವರಿಗೆ ಹಕ್ಕುಗಳು ಸಿಕ್ಕಿಲ್ಲ ಅಂದಿದ್ರೆ ಅವರಿಗೆ ಹಕ್ಕುಗಳನ್ನು ಕೊಡಿಸೋದು, ಆ ಊರಿನಲ್ಲಿ ಸಮಾನತೆ ಮತ್ತು ಶಾಂತ ಭಾವನೆಗಳನ್ನ ಕಾಪಾಡುವುದೇ ಅವ್ರ ಕೆಲಸ. ನೀವೇನ್ ಮಾಡಕತ್ತೀರಪ್ಪ? ನಿಮ್ ಕೆಲಸ ಏನ್? ಏನ್ ಮಾಡಕತ್ತೀರಿ? ಅಲ್ಲಿ ಕತ್ರಿ ತಗೊಂಡು ಅವ್ನು ಕಟಿಂಗ್ ಮಾಡ್ಸ್ಕೊಂಬರಕ್ ಹೋದವ್ಗೆ ಚುಚ್ಚಿ 3 ದಿವಸದಾಗ ಇಲ್ಲಿ ಈ ಅಮ್ಮನ್ನ ವಿಷ ಹಾಕಿ ಕೊಂದಿದ್ರು. ಯಾಕೆ ಹಿಂಗಾಗ್ತವೆ ಪದೇ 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 ಪದೇ? ಎಲ್ಲ ಒಂದ್ ಕಡೆ ಪೊಲೀಸ್ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳು ನಿಮಗೆ ಸ್ಥಳೀಯ ಜಮೀನ್ದಾರರಿಗೆ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಬೇರೆ ಬೇರೆ ಕಾರಣಗಳಿಗೆ ಒತ್ತಿ ಬಿದ್ದಾರೆ ಅಂತೇಳಿ ನಮಗೆ ಅನಿಸ್ತದೆ.
ತುಂಬಾ ವ್ಯವಸ್ಥೆ ಇಲ್ಲ ಅದಕ್ಕೆ. ಅದಕ್ಕ ನಿಮ್ಮ ಡ್ಯೂಟಿ ನೀವು ಮಾಡ್ರಿ. ಒಂದ್ ವೇಳೆ ನಿಮ್ ಕೆಲಸ ನೀವು ಮಾಡದೇ ಇದ್ರೆ ಡಿವೈಎಸ್ಪಿ ಕಚೇರಿಗೆ ಮುತ್ತಿಗೆ ಹಾಕ್ಬೇಕಾಗ್ತದೆ, SP ಕಚೇರಿಗೆ ಮುತ್ತಿಗೆ ಹಾಕ್ಬೇಕಾಗ್ತದೆ, DC ಕಚೇರಿಗೆ ಮುತ್ತಿಗೆ ಹಾಕ್ಬೇಕಾಗ್ತದೆ. ಇಲ್ಲಿ ನಾವು ಮಂತ್ರ ಹೇಳಕ್ ಬಂದಿಲ್ಲ, ನಾವು ಹೋರಾಟಗಾರರೇ. ಇಲ್ಲಿ ಪ್ರತಿಯೊಬ್ಬ ಹೋರಾಟಗಾರರು ಎಲ್ಲ ಜೈಲ್ ಕಂಡಿದ್ದಾರೆ, ಪೊಲೀಸ್ ಲಾಠಿ ಏಟನ್ನು ತಿಂದಿದ್ದಾರೆ, ಎಲ್ಲವೂ ಗೊತ್ತಿದಾವ. ಪೊಲೀಸರಿಗೆ ಏನ್ ಮಾಡ್ಬೇಕನ್ನೋದು ಗೊತ್ತು, DC ಅವ್ರಿಗೆ ಏನ್ ಮಾಡ್ಬೇಕನ್ನೋದು ಗೊತ್ತು. ಆದ್ರ ಕಾನೂನುಗಳನ್ನ ಕೈಗೆ ತಗೊಳ್ಬಾರ್ದಲ್ಲ. ಆ ಕಾನೂನುಗಳನ್ನ ನಿಮ್ ಕೈಗೆ ಕೊಡ್ತೀವಿ. ನೀವು ಕಾನೂನುಗಳನ್ನ ನಿಮ್ ಕಾಲಕ್ಕೆ ನಾವೇ ನಮ್ಮ ಆತ್ಮರಕ್ಷಣೆಗಾಗಿ ನಿಲ್ಬೇಕಾಗತ್ತೆ. ಅದಕ್ಕೆ ಇದೊಂದು ಎಚ್ಚರಿಕೆ. ಇನ್ನೊಂದು ಮಾತನಾಡೋರು ಬಹಳ ಮಂದಿ ಇದ್ದಾರೆ. ಇದೊಂದು ಎಚ್ಚರಿಕೆ. ಅಸ್ಪೃಶ್ಯತೆ ಸಂಪೂರ್ಣ ನಾಶ ಮಾಡೋದಕ್ಕ ಪೊಲೀಸರು ಮತ್ತೆ ಸಮಾಜ ಕಲ್ಯಾಣ ಇಲಾಖೆಯವರು, ಕಂದಾಯ ಇಲಾಖೆಯವರು, ಸಂಬಂಧಪಟ್ಟಂತ ಅಧಿಕಾರಿಗಳು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಜಾತ್ಯತೆ ಇರಬಾರ್ದು. ಅಷ್ಟೇ ಅಲ್ಲ, ಈ ಭಾಗದಲ್ಲಿ ಯಾರು ಶರಣರು, ಸಂತರು, ಮಹಾತ್ಮರು ಅಂತೇಳಿ ಪ್ರಖ್ಯಾತಿ ಪಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳನ್ನಲ್ಲ, ಬರೇ ಪ್ರವಚನ ಮಾಡೋದಕ್ಕ ಹೇಳೋದಕ್ಕ ಅಷ್ಟೇ ಅಂದ್ರೆ ಸಾಲದು. ಈ ದೇಶದಲ್ಲಿ ಅಸ್ಪೃಶ್ಯತೆ ಅಂತಂದ್ರೆ ಯಾರು ಬುದ್ಧಿಜೀವಿಗಳಂತಂತೀವಿ.
ಮರಿಯಮ್ಮನನ್ನು ಕಳ್ಕೊಂಡಿರುವಂತ ನಮಗೆ ನೋವಿದೆ. ಇದಕ್ಕೆ ನಾವು ಸುಮ್ಮನೆ ಕೂರಲ್ಲ. ದಲಿತ ತಮ್ಮಂದಿರ ಶೋಷಣೆ ಒಳಗಾಗದಂತ ಒಳಗಾದವರು ನಾವು ಧ್ವನಿ ಎತ್ತೀವಿ. ನಿಮ್ಮನ್ನು ಎದೆ ನಡೆಸಲು ನಮ್ಮಲ್ಲಿ ನೀಲಿ ಶಕ್ತಿ ಇದೆ. ಆ ನೀಲಿ ಶಕ್ತಿ ಮುಂದೆ ನೀವು ನಡುಗಿ ಹೋಗ್ತೀರಿ. ಈಗ ಇವತ್ತು ಕೊಪ್ಪಳದಲ್ಲಿ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ನಡೀತಿದ್ದಾವೆ. ಸ್ವತಂತ್ರ ಬಂದು 78 ವರ್ಷಗಳ ಕಳೆದು ಅಸ್ಪೃಶ್ಯತೆ ಇನ್ನೂ ಜೀವಂತವಾಗಿ ಬೇರೆ. ಯಾವ ಕಾರಣಕ್ಕೆ ತಿಳಿದಿದೆ? ಈ ಭೂಮಿ ಯಾರೋ ಒಬ್ಬರು ಬದುಕಬೇಕಂತಲ್ಲ, ಯಾರೋ ಒಂದು ಸಮುದಾಯ ಬದುಕಬೇಕಂತಲ್ಲ. ಈ ಭೂಮಿ ಮೇಲೆ ಎಲ್ಲರಿಗೂ ಬದುಕುವ ಹಕ್ಕಿದೆ, ಎಲ್ಲರಿಗೂ ಸ್ವತಂತ್ರವಾಗಿ ಬದುಕುವ ಹಕ್ಕಿದೆ. ಆದ್ರೆ ಸರ್ಕಾರ ಮತ್ತು ಜಿಲ್ಲಾಡಳಿತ ದಲಿತರಿಗೆ ಯಾವುದೇ ರೀತಿಯಾದ ರಕ್ಷಣೆ ಕೊಡ್ತಾ ಇಲ್ಲ, ಪೊಲೀಸ್ ಇಲಾಖೆ ಮತ್ತು ರಕ್ಷಣೆ ಕೊಡ್ತಾ ಇಲ್ಲ. ಪದೇ ಪದೇ ಪೊಲೀಸ್ ಸ್ಟೇಷನ್ ಮನವಿ ಪತ್ರ ಕೊಟ್ಟಾಗ ಒಂದು ಹೋರಾಟವನ್ನು ಫೋಕಸ್ ಮಾಡಿ ಮಾಡಿದ ಮಾತ್ರ ಅವರ 8 ಜನ ಬಂಧನ ಮಾಡಿದರೆ ಇನ್ನು ಉಳಿದ 4 ಜನವನ್ನು ಬಂಧನ ಮಾಡಬೇಕು. ಬಂಧನ ಮಾಡಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಹೋರಾಟವನ್ನು ಹಮ್ಮಿಕೊಳ್ಳಬೇಕಾಗುತ್ತೆ ಅಂತ ನಾವು ಕೇಳಿಕೊಳ್ತೇವೆ.